ಸೋಡಿಯಂ ಬಳಸಿ ಸ್ಫೋಟ, ಬಿಗ್ ಬಾಸ್ ಖ್ಯಾತಿಯ ಡ್ರೋನ್ ಪ್ರತಾಪ್ ಅರೆಸ್ಟ್. ಸೋಡಿಯಂ ಮೆಟಲ್ ಬಳಸಿ ಕೃಷಿ ಹೊಂಡದಲ್ಲಿ ನಡೆಸಿದ್ದ ಸ್ಫೋಟ ಪ್ರಕರಣದ ಆರೋಪದ ಅಡಿ ಇದೀಗ ಬಿಗ್ ಬಾಸ್ ಖ್ಯಾತಿಯ ಮಾಜಿ ಸ್ಪರ್ಧಿ ಡ್ರೋನ್ ಪ್ರತಾಪ್ ಅವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನಿರ್ಜನ ಪ್ರದೇಶದ ಕೃಷಿ ಹೊಂಡದಲ್ಲಿ ಪ್ರತಾಪ್ ಸೋಡಿಯಂ ಮೆಟಲ್ ಬಳಸಿಕೊಂಡು ಅದು ನೀರಿಗೆ ಬೆರೆತಾಗ ಹೇಗೆ ಸ್ಫೋಟವಾಗುತ್ತೆ ನೋಡಿ ಎಂಬ ಎಕ್ಸ್ಪೆರಿಮೆಂಟ್ ಮಾಡಿರುವ ಸೈನ್ಸ್ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ರು. ಇದರ ವಿರುದ್ಧ ಸಾಕಷ್ಟು ಟೀಕೆಗಳು ವ್ಯಕ್ತವಾಗಿದ್ದು, ಘಟನೆ ಸಂಬಂಧ ಮಿಡಿಗೇಶಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಮಿಡಿಗೇಶಿ ಪೊಲೀಸರು ಡ್ರೋನ್ ಪ್ರತಾಪ್ ಅವರನ್ನ ಬಂಧಿಸಿ ವಿಚಾರಣೆ ನಡೆಸುತ್ತಿದ್ದಾರೆ. ಡ್ರೋನ್ ಪ್ರತಾಪ್ ಸೈನ್ಸ್ ಹೆಸರಲ್ಲಿ ಇದೆಂಥ ಹುಚ್ಚಾಟ ಮಾಡ್ತಿದ್ದಾನೆ ಎಂತನೂ ಕೆಲ ನೆಟ್ಟಿಗರು ತೀವ್ರ ತರಾಟೆಗೆ ತೆಗೆದುಕೊಂಡಿದ್ದಾರೆ. ನೀರಿಗೆ ಸೋಡಿಯಂ ಮೆಟಲ್ ಹಾಕ್ತಿದ್ದಂತೆ ಅದು ತಕ್ಷಣ ದೊಡ್ಡ ಮಟ್ಟದಲ್ಲಿ ಸ್ಫೋಟವಾಗಿದ್ದಲ್ಲದೆ ಶಬ್ದ ಕೂಡ ದೊಡ್ಡ ಪ್ರಮಾಣದಲ್ಲಿ ಕೇಳಿಸಿತ್ತು. ಇದರ ಲೈವ್ ವಿಡಿಯೋವನ್ನ ಪ್ರತಾಪ್ ಹಂಚಿಕೊಂಡಿದ್ದ. ಪ್ರತಾಪ್ ಇದೇನು ಕಿತಾಪತಿ ಅಂತ ಕೆಲ ಪರಿಸರ ಪ್ರೇಮಿಗಳು ವಿರೋಧ ವ್ಯಕ್ತಪಡಿಸಿದ್ದಲ್ಲದೆ ಡ್ರೋನ್ ಪ್ರತಾಪ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸ್ನೇಹಿತರೆ, ಇವತ್ತಿನ ಒಂದು ಸೈನ್ಸ್ ವಿಡಿಯೋಗೆ ನಿಮಗೆ ಸ್ವಾಗತ. ಇವತ್ತಿನ ಸೈನ್ಸ್ ವಿಡಿಯೋ ಒಂದು ಸಿಂಪಲ್ ಎಕ್ಸ್ಪೆರಿಮೆಂಟ್ ನ ಮಾಡ್ತಾ ಇದೀವಿ, ಆದ್ರೆ ಲಾರ್ಜ್ ಕ್ವಾಂಟಿಟಿಲಿ ಮಾಡ್ತಾ ಇದೀವಿ, ತುಂಬಾ ದೊಡ್ಡ ಪ್ರಮಾಣದಲ್ಲಿ. ಅದಕ್ಕೆ ನಾವಿವಾಗ ಯೂಸ್ ಮಾಡ್ತಿರುವಂತ ಕಾಂಪೌಂಡ್ ಬಂದು ಸೋಡಿಯಂ ಮೆಟಲ್ಸ್. ಅರ್ಧ ಕೆಜಿ ಸೋಡಿಯಂ ಮೆಟಲ್ ಒಳಗಡೆ ಹೋಗ್ತಾ ಇದೆ. ಡಾಮ್ ಡೀಮ್ ಢೂಮ್ ಡಿಶ್ ಪಟಾರ್. ನೋಡ್ತಾ ಇರ್ಬೋದು, ಒಳಗಡೆ ಹೋಯ್ತು, ರಿಯಾಕ್ಷನ್ ಸ್ಟಾರ್ಟ್ ಆಗಿದೆ. ಓ ಓ ಮೈ ಗಾಡ್, ನೋಡ್ಬೋದು full bomb bomb blast reaction start ಆಗಿದೆ. ಓ ಓ ಮೈ ಗಾಡ್, ನೋಡ್ಬೋದು ಫುಲ್ ಬಾಂಬ್ ಬಾಂಬ್ ಬ್ಲಾಸ್ಟ್ ಇನ್ನು ರಿಯಾಕ್ಟ್ ಆಗ್ತಾ ಇದೆ. ಬರ್ಬೋದು ನೀವು, ಫುಲ್ ರಿಯಾಕ್ಟ್ ಆಗಿ ದೊಡ್ಡ ಬಾಂಬ್ ಬ್ಲಾಸ್ಟ್ ಆಗೋಯ್ತು ಇಲ್ಲಿ. ನಾವು ಆರ್ಟಿಫಿಷಿಯಲ್ ಆಗಿ ಸೃಷ್ಟಿ ಮಾಡಿದ ಲೇಕ್ಲ ಒಂದು ವೇವ್ ಸೃಷ್ಟಿ ಆಗಿದೆ ನೋಡಿ, ಫುಲ್ ವೇವ್ಸ್ ನೋಡಿ. ಇನ್ನು ರಿಯಾಕ್ಷನ್ ರಿಯಾಕ್ಷನ್ ಆಗ್ತಾ ಇದೆ ಸೋಡಿಯಂ. ನನ್ನ ಮೈ ಮೇಲೆಲ್ಲ ಹಾರ್ಬಿಡ್ತು ಸ್ನೇಹಿತರೆ. ಒಂದ್ ಮೆಟಲ್ ಅಂತೂ ಬಂದು ಇಲ್ಲೆಲ್ಲೋ ಬಿದ್ದಿದೆ, ಆದ್ರೆ ಎಕ್ಸ್ಪೆರಿಮೆಂಟ್ ಮಾತ್ರ ನೆಕ್ಸ್ಟ್ ಲೆವೆಲ್. ನೀವು ನೋಡ್ಬೋದು, ಬಾಂಬ್ ಬ್ಲಾಸ್ಟ್ ಎಲ್ಲ ಅಲ್ಟಿಮೇಟ್ ಬ್ಲಾಸ್ಟ್ ಆಗಿದೆ ಇಲ್ಲಿ ನೋಡಿ. ಇನ್ನ ರಿಯಾಕ್ಟನ್ ಆಗ್ತಾ ಇದೆ ಎಲ್ಲಾ ಕಡೆ ಸೋಡಿಯಂ. ನೋಡಿ ಹೊಗೆ, ನೋಡಿ ಹೊಗೆ ಅಲ್ಲಿ ಹೋಗ್ತಾ ಇದೆ. ಸ್ನೇಹಿತರೆ, ಮುಗು ತೆಗ್ದಿದೀವಿ ಗ್ಲೌಸ್ನೆಲ್ಲ. ನನ್ನ ಕೈಯೆಲ್ಲ ಸ್ವಲ್ಪ ಸ್ವಲ್ಪ ಬರ್ನ್ ಆಗ್ಬಿಟ್ಟಿದೆ, ನೋಡ್ತಾ ಇರ್ಬೋದು ನೀವು. ಫುಲ್ ಒಂಥರ ಬರ್ನಿಂಗ್ ಸೆನ್ಸೇಷನ್. ಆ ಲೆವೆಲ್ಗೆ ಎಕ್ಸ್ಪೆರಿಮೆಂಟ್ ಮಾಡಿದೀವಿ. ನಮ್ ಗ್ಲೌಸ್ ಹೋಲ್ ಆಗಿ then ಆ ಸೋಡಿಯಂ ಎಲ್ಲ ರಿಯಾಕ್ಟ್ ಆಗಿ ಕೊನೆಗೂ ಬ್ಲಾಸ್ಟ್ ಆಯ್ತು. ಎಕ್ಸ್ಪೆರಿಮೆಂಟ್ ಸಖತ್ತಾಗಿ ಬಂತು. ನೀವೆಲ್ಲ ಇದನ್ನ ಸ್ಕೂಲಲ್ಲಿ ಸಣ್ಣ ಪ್ರಮಾಣದ
ಹಂಗಾಗಿ ಇಲ್ಲಿ ಇದೀನಿ, ಬರ್ತೀನಿ ಬಿಡು, ನಾನು ಒಂದು ಅರ್ಧ ಮುಕ್ಕಾಲು ಗಂಟೆ ಬರ್ತೀನಿ. ಓಕೆ ಪ್ರತಾಪ್, ಒಂದು ಸೆಕೆಂಡ್.
ಇಲ್ಲ ಇಲ್ಲ, ಕರ್ಕೊಬರ್ತೀವಿ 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 ಕರ್ಕೊ ಕರ್ಕೊಬರ್ತೀವಿ ಕರ್ಕೊಬರ್ತೀವಿ.
ಕರ್ಕೊ ಬರ್ತೀರಾ?
ಒಂದು ಒಂದು ಸೆಕೆಂಡ್, ಒಂದು ಸೆಕೆಂಡ್, ನಾನು ಮುಂದೆ ಎಳಿತೀನಿ ತಾಳು, ನಾನು ಹಿಂದೆ
ಅಣ್ಣ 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 ಅಣ್ಣ.
ಬಿಡು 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 ಬಿಡು.
ಏಯ್ ಕುಮಾರಣ್ಣ,
ನಿಧಾನ ನಿಧಾನ ಸರ್, ನೀವು ನಿಧಾನ.
ಏಯ್ ಕುಮಾರಣ್ಣ.
ಕರ್ಕ ಅವ್ನು ಕರ್ಕ.
ಪ್ರತಾಪ್ ಅವ್ರು ಇಲ್ಲಿ ಮಾಡ್ಬೋದು ಇಲ್ಲಿ ಈ ತರ ರಸ್ತೆ ಬದಿಯಲ್ಲಿ. ಏ, ಬಂದ್ ಮಾತಾಡ್ತಾರೆ ಅಂತ ಇದು.
ಹ್ಞೂ ನಡಿ.
ತಿಂಡಿ ಜಾಸ್ತಿ ಆಗಿ ಹಿಂಗ್ ಮಾಡಿರೋದು.
ಬಿಡು, ಇದೇ ಮಾಡ್ಕೊಂಬ, ಇದೇ ಮಾಡ್ಕೊಂಬ, ಏನೇ ಕೊಡುವ.
ಅಂದ್ರೆ ಜನಗಳು ಯಾರು ಇಲ್ಲಿ ಇರ್ಲಿಲ್ಲ. ಈಗ ನಾನು ಲೆಫ್ಟ್ ಸೈಡ್ ನೋಡ್ತೀನಿ, ಲೆಫ್ಟ್ ಸೈಡ್ ರೋಡ್ ಇರುವಂತದ್ದು, ಇದು ಐಡಿ ಹಳ್ಳಿಗೆ ಹೋಗುವಂತ ರಸ್ತೆ. ಈ ರಸ್ತೆಯಲ್ಲಿ ಏನೋ ಜನ ಇದ್ದಿದ್ದು ಹೋದಾದ್ರೆ ಗಾಳಿಗೆ ಅವಾಂತರಕ್ಕೆ ಆ ಬೆಂಕಿಯ ಜ್ವಾಲೆ ಏನಾದರೂ ಇಲ್ಲಿ ಹೋಗ್ತಾ ಇರುವಂತ ಜನಗಳ ಮೇಲೆ ಹೋಗಿದ್ದೇ ಹೋದಾದ್ರೆ ಅವಾಂತರ ಸೃಷ್ಟಿ ಆಗ್ತಾ ಇತ್ತು, ಅವಘಡಗಳಾಗ್ತಾ ಇತ್ತು, ಅಪಘಾತಗಳು ಆಗ್ತಾ ಇತ್ತು. ಅದಿಷ್ಟು ಅರಿವೇ.
ಹೊರಗೆ ಹೋಗ ಇಲ್ಲ ಇಲ್ಲ ಇದೆ ಇದೆ ಫ್ಲೋಟಿಂಗ್ ಆ ಕಡೆ ಅದು ಕಂಟ್ರೋಲ್ ಇದು ಸುತ್ತ ಟಾರ್ಪಲ್ ಹಾಕಿ ಮುಳುಗಿದೆ,
ಓಪನಾ?
ನೀರು ಕುಡಿಯಲ್ಲ, ಡ್ರೈನ್ ಹೌದು ಸರ್, ಕೃಷಿ ಹೊಂಡ ನೀರು ನಿಲ್ಲಿಕ್ಕೆ ಮಾಡಿ ಒಂದು ಗ್ರೌಂಡ್ ವಾಟರ್ ಇಂಪ್ರೂವ್ ಆಗಲಿ ಅಂತ ಮಾಡಿದ್ರು.
ಎಲ್ಲೇ ಬರೋಣ ಅಲ್ಲಿ. ಯಾವ್ರಿ ಮಾಡಲ್ಲ ಬಿಡೋಣ.
ಇಪ್ಪತ್ತು ವರ್ಷ ಎಫೆಕ್ಟ್ ಆಗ್ತಿತ್ತು ಮತ್ತು ಅನಾಹುತ ಬಂದು ಅಂತ ಎಲ್ಲ ಸಾಧ್ಯತೆ.
ನಮ್ಗೇನ ಅನ್ಬೇಕಾಗಿತ್ತು.
ಏನಂತೀರಾ ನಿಮಗೆ ಡ್ರೋನ್ ಪ್ರತಾಪ್ ಬಗ್ಗೆ
ಆ ಮುರುಗಂದ್ರೆ ಪಾಪ ಅನ್ಸುತ್ತೆ ನನಗೆ.
ಬಟ್ ಹೆಂಗ್ ಗೊತ್ತಾಯ್ತು, ಏನಾಯ್ತು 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 ಅಂತ ಗೊತ್ತಾಯ್ತು ನಿಮ್ಗೆ?
ಇವ್ರು ಆ ಟೇಪ್ ಎಲ್ಲ ಸುತ್ತಲೂ ಹಾಕ್ಬಿಡ್ತೀವಿ ನೋಡಿ, ಆ ಟೇಪ್ ಒಳಗಡೆ ಹೋದ್ರೆ ಮತ್ತೆ ಬೇರೆ ಆಗುತ್ತೆ. ಅದಕ್ಕೆ ಈಗಲೇ ಬಂದ್ಬಿಟ್ರಿ ಈ ಕಡೆ.
ಎಷ್ಟು ಮಟ್ಟಿಗೆ ಸರಿ ಆ ರೀತಿ ಮಾಡಿದ್ದು?